Rolex ಸೂರ್ಯ ಥರನೇ ಇದೆ, ತುಂಬ ಗಟ್ಟು ಮಸ್ತಾಗಿ. ಹಾಂ,
Thank you thank you.
ಮರಿಗಳನ್ನ ಮತ್ತೆ ಯಾರಿಗಾದ್ರೂ ಮಾರುವಂಥದ್ದು ಆ ಥರ
Yes, ನಿಮ್ಮ ಥರ ಯಾರಾದರೂ ಫ್ರೆಂಡ್ಸ್ ಬಂದರೆ ಗಿಫ್ಟ್ ಮಾಡ್ಬೋದು. If you are eligible.
ದುಡ್ಡಿಗೆ ಅಂತೆಲ್ಲ ಗಿಫ್ಟು, ಪ್ರೀತಿಯಿಂದ ಗಿಫ್ಟ್ ಕೊಟ್ಬಿಡ್ತೀರಿ.
ಇಲ್ಲ ಸರ್, ದುಡ್ಡು ಇದಕ್ಕೆ ಬೆಲೆನೇ ಕಟ್ಟಲ್ಲ. ಎಲ್ಲರೂ ಹೇಳ್ತಾ ಇದ್ದಾರೆ ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ.
ಹೌದು.
ನನಗೆ ಈ ಕುದುರೆ ಬೆಲೆನೇ ನಾನು ಇಡೋಕ್ಕಾಗಲ್ಲ ಸರ್.
ಹಾಯ್, ಹಲೋ, ನಮಸ್ಕಾರ. ನ್ಯೂಸ್ ಟ್ವೆಂಟಿ ಸೆವೆನ್ ಕನ್ನಡ ಸ್ನೇಹಕ್ಕೆ ಸ್ವಾಗತ. ನಾನು ಮಂಜುನಾಥ ಪಿ ಬಿ. ಇವತ್ತು ನಿಮಗೆ ಸುಮಾರು ಒಂದೂವರೆ ಕೋಟಿ ಬೆಲೆ ಬಾಳುವಂತಹ ಕುದುರೆಯನ್ನ ಪರಿಚಯ ಮಾಡೋದಕ್ಕೆ ಹೊರಟಿರುವಂಥದ್ದು.
ಉಸ್ಕಲ್ಲೇನಾ
ಅರೆ, ಕುದುರೆಗೆ ಒಂದೂವರೆ ಕೋಟಿ ಅನ್ಕೊಂಡ್ರ? ಹೌದು ಕಣ್ರಿ, ಇವತ್ತು ಒಂದೂವರೆ ಕೋಟಿ ಕುದುರೆಯನ್ನ ನಿಮಗೆ ತೋರ್ಸಕ್ಕೆ ಹೊರಟಿರುವಂತಹದ್ದು. ಬೆಂಗಳೂರು ಮೂಲದ ಉದ್ಯಮಿ ಶಫೀಕ್ ಅಹಮದ್ ಅನ್ನೋರು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿರುವಂತಹ ಇದೇ ವರ್ಲಕೊಂಡ ಬಳಿ ಅವರ ಫಾರ್ಮ್ ಹೌಸ್ಗೆ ಒಂದೂವರೆ ಕೋಟಿ ಬೆಲೆ ಬಾಳುವಂತಹ ಕುದುರೆಯನ್ನ ತಂದು ಇಳಿಸಿರುವಂತಹದ್ದು.
ಕಟ್ ಕರೋ ಕಟ್ ಕಟ್ ಕಟ್.
ಬನ್ನಿ, ಆ ಕುದುರೆಯ ವಿಶೇಷತೆ ಏನು, ಎಲ್ಲಿಂದ ತಂದ್ರು, ಏನು ಹೆಂಗೆ ಅಂತ ಆ ಕುದುರೆಯ ಮಾಲೀಕರು ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಮೊದಲನೇದಾಗಿ ಒಂದೂವರೆ ಸುಮಾರು ಒಂದೂವರೆ ಕೋಟಿ ಬೆಲೆ ಬಾಳುವ ಕುದುರೆಯನ್ನ ನಮಗೆ ದರ್ಶನ ಮಾಡಿಸೋದಕ್ಕೆ ನಿಮಗೆ ಧನ್ಯವಾದಗಳು. ಈ ಈ ಕುದುರೆ ವಿಶೇಷತೆಯನ್ನ ಅದೇ ರೀತಿ ನಮ್ಮ ವೀಕ್ಷಕರಿಗೆ, ಜನರಿಗೆ ತಿಳಿಸುವಂತ ಪ್ರಯತ್ನ ಮಾಡೋಣ.
Thank you for coming. Yes
ಮೊಟ್ಟ ಮೊದಲನೇದಾಗಿ ಯಾಕೆ ಈ ಕುದುರೆಯನ್ನ ಸಾಕಣೆ ಮಾಡ್ಬೇಕನ್ನಿಸ್ತು, ಎಷ್ಟು ಬೆಲೆ ಬಾಳುವಂತ ಕುದುರೆ ಯಾಕೆ ತರ್ಬೇಕನ್ನಿಸ್ತು, ಏನಿದ್ರ ವಿಶೇಷತೆ ಅಂತ?
ಸರ್, ನಾನು ಅಹಮದ್ ಅಂತ ರಾಯಲ್ಟಿ ಸ್ಟೇಬಲ್ ಓನರ್ ಆಗಿದ್ದೀನಿ. ಈ ಕುದುರೆಯನ್ನು ಗುಜರಾತಿಂದ ತರಿಸಿದ್ದೀನಿ.
ಹ್ಮ್
ಈ ಕುದುರೆ ಹೆಸರು Rolex.
ಹಾಂ ಹಾಂ
All India two time champion ಆಗಿದ್ದಾನೆ. ಜಸರಾ ಶೋ ಗುಜರಾತಲ್ಲಿ, Pune show first prize winner.
ಹ್ಞೂ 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 ಹ್ಞೂ
So ಶೋದಲ್ಲಿ ಸುಮಾರು ಸಾವಿರಾರು ಕುದುರೆಗಳು ಬರುತ್ತೆ. ಅದರಲ್ಲಿ ಫಸ್ಟು ಪ್ಲೇಸ್ ತೊಗೋಬೇಕಂದ್ರೆ ತುಂಬ ಅದ್ಭು ಅದ್ಭುತವಾದ, ತುಂಬ ಚಾಲೆಂಜಿಂಗ್ ವಿಷಯ ಅದು.
ಹ್ಞೂ ಹ್ಞೂ
ಸೊ ಅಂಥ ಒಂದು ಕುದುರೆಯನ್ನು ನಾನು ನಮ್ಮ ಸೌತ್ ಇಂಡಿಯಾಗೆ ತಂದಿದ್ದೀನಿ. ನಮ್ಮ ಸೌತ್ ಇಂಡಿಯಾಗೆ ಒಂದು ಹೆಮ್ಮೆ ಬರಲಿ ಅಂತ ತಂದಿರೋದು ಕುದುರೆ ಇದು.
ಹ್ಞೂ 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 ಈಗ ನಾರ್ಮಲ್ ಕುದುರೆಗೂ ಈ ಕುದುರೆಗೂ ಏನು ವ್ಯತ್ಯಾಸ, ಏನು ವಿಶೇಷತೆ ಅಂತ, ಯಾಕೆ ಇಷ್ಟು ಬೆಲೆ ಇದಕ್ಕೆ ಅಂತ?
ಎಸ್ ಎಸ್ ಸರ್, ಇದು ಮಾರ್ವಾರಿ ಸ್ಟಾಲಿಯನ್ ಅಂತ ಬ್ರೀಡು.
ಹ್ಞೂ ಹ್ಞೂ
ಸೊ ಇದು ನಮ್ಮ ಆ ಕಾಲದಲ್ಲಿ ರಾಜ ಮಹಾರಾಜ ಅವರು ಯೂಸ್ ಮಾಡೋದು ಕುದುರೆ ಇದು.
ಹ್ಞೂ ಯುದ್ಧಗಳಿಗೆ.
ಸೊ ಇದ್ರ ಯುದ್ಧ ಯುದ್ಧಗಳಿಗೆ it's it is a war horse. Marwari ಅಂದರೆ ವಾರ್ ಹಾರ್ಸು.
ಹ್ಞೂ ಹ್ಞೂ
ಇದು ಸ್ಪೆಷಾಲಿಟಿ ಏನಂದರೆ ಇದು ಲಾಯಲ್ಟಿ, ತುಂಬ ಲಾಯಲ್ ಆಗಿರ್ತಾನೆ ಮಾಲೀಕರಿಗೆ, ಪ್ರಾಣನೂ ಕೊಡುತ್ತೆ.
ಹ್ಞೂ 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 ಹ್ಞೂ
ನೀವು ಚೇತಕ್ ಅಂತ ಕುದುರೆ ಹೆಸರು ಕೇಳಿರ್ಬೋದು. ಸೊ ಆ ಸೇಮ್ ಬ್ಲಡ್ ಲೈನ್ ಇರೋದು ಮಾರ್ವಾರಿ ಹಾರ್ಸ್ ಇರ್ತಾನೆ. ಸೊ ಇದ್ರದ್ದು ಕಿವಿ, ಬಾಡಿ ಸ್ಟ್ರಕ್ಚರು, ಕಾಲು, ಸ್ಟ್ರೆಂತು, ಬ್ಯೂಟಿ, ಇದು ಆಲ್ ಇನ್ ಒನ್ ಪ್ಯಾಕೇಜ್ ಥರ ಈ ಕುದುರೆ ಮಾರ್ವಾರಿ ಸ್ಟಾಲಿಯನ್ಸ್ ಅಂದರೆ.
ಹ್ಞೂ
ಸೊ ಚಿಕ್ಕ ವಯಸ್ಸಿಂದ ನನಗೆ ಮಾರ್ವಾರಿ ಸ್ಟಾಲಿಯನ್ ಸಿಗಬೇಕಂತ ಆಸೆ ಇತ್ತು. ಸೊ ದೇವ್ರ ದಯದಿಂದ ಇವತ್ತಾಗಿದೆ.
ಎಲ್ಲಿಂದ ತಗೊಬಂದ್ರಿ ಇದನ್ನ?
ಇದು ಗುಜರಾತಿಂದ ತೊಗೊಂಡು ಬಂದಿರೋದು.
ಹಾಂ
ಸುಮಾರು ಮೂರು ದಿವಸ ಕಾಲ ಆಗಿದೆ. ಹಾರ್ಸ್ ಆ್ಯಂಬುಲೆನ್ಸ್ ಸ್ಪೆಷಲ್ ಬುಕ್ ಮಾಡಿ ಇಬ್ಬರು ಕೆಲಸದವ್ರನ್ನ ಡಾಕ್ಟರ್ ಜೊತೆ ಈ ಕುದುರೆ ಗುಜರಾತಿಂದ ಬ್ಯಾಂಗ್ಳೂರಿಗೆ ಟ್ರಾವೆಲ್ ಆಗಿದೆ ಸರ್.
ಹ್ಞೂ ಹ್ಞೂ ಹೆಂಗೆ ಸರ್ ಮೇಂಟೈನ್ ಮಾಡೋದು, ಏನೆಲ್ಲ ಊಟ ಕೊಡ್ತೀರಿ ಇದಕ್ಕೆ?
ಮೇಂಟೆನೆನ್ಸು ಇವಂದು ಇವಾಗ ಸದ್ಯಕ್ಕೆ ಮೂರು ಮೂರುವರೆ ವರ್ಷ ವಯಸ್ಸಿರುತ್ತೆ ಮಗುಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಹನ್ನೆರಡು ಲೀಟ್ರ್ ಹಾಲು ಕುಡಿತಾನೆ, ಆರು ಲೀಟ್ರ್ ಬೆಳಗ್ಗೆ, ಆರು ಲೀಟ್ರ್ ಸಂಜೆ.
ಹ್ಞೂ ಹ್ಞೂ ಹ್ಞೂ
ಒಂದು ಡಜನ್ ಮೊಟ್ಟೆ, ಹಾಲು ಜೊತೆನೇ ಆರು ಮೊಟ್ಟೆ ಬೆಳಗ್ಗೆ, ಆರು ಮೊಟ್ಟೆ ಸಂಜೆ.
ಹ್ಞೂ
ಅದು ಬಿಟ್ಟು ಮೇವಿದೆ, ಓಟ್ಸ್ ಇದೆ, ಒಂದು ಕ್ಯಾಲ್ಶಿಯಮ್, ನ್ಯೂಟ್ರಿಷನ್ನು ಎಲ್ಲ ಮಿಕ್ಸರು, ಆಯಿಲ್ಸ್ ಇದೆ, ಸಪ್ಲಿಮೆಂಟ್ಸು.
ಹ್ಞೂ ಹ್ಞೂ ಹ್ಞೂ
ಟೈಮ್ ಟೈಮ್ ನೀರು ಇಡಬೇಕು ಮೂರು ಸತಿ. ತುಂಬ ಚಿಕ್ಕ ಮಗುನ ನೋಡೋ ಥರ ನೋಡ್ಕೋಬೇಕು ಇದನ್ನ.
ಈಗ ಈ ಕುದುರೆ ನಿಮ್ಮಲ್ಲಿ ಬಿಟ್ಟರೆ ಇಲ್ಲಿ ಕರ್ನಾಟಕದಲ್ಲಿ ಬೇರೆ ಎಲ್ಲಾದರೂ ನೋಡೋದಕ್ಕೆ ಸಿಗುತ್ತಾ ಏನು ಅಂತ?
ಮರವಾರಿ ಸ್ಟಾಲಿಯನ್ಸ್ ಇದ್ದಾರೆ, ಸುಮಾರು ಜನ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ನನ್ನ ಅಭಿಪ್ರಾಯ ಏನಂದರೆ ಇದೊಂದು ಕುದುರೆ ಎಲ್ಲರಿಗೂ ಒಂದು ಇನ್ಸ್ಪಿರೇಷನ್ ಆಗಲಿ ಅಂತ.
ಹ್ಞೂ
ಇಂಥ ಅವರು ಅವ್ರ ಕುದುರೆಯನ್ನು ಪ್ರಿಪೇರ್ ಮಾಡಿ ಶೋಸ್ ಬರ್ತಾ ಇದೆ, ಶೋಸಲ್ಲಿ ಪ್ರೆಸೆಂಟ್ ಮಾಡಿದ್ದಕ್ಕೆ ಒಂದು ಇನ್ಸ್ಪಿರೇಷನ್ ಆಗಬೇಕು, ಒಂದು ಇನ್ಸ್ಪೈರ್ ಆಗಬೇಕಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಚಿಕ್ಕಬಳ್ಳಾಪುರ ಜಿಲ್ಲೆ ಕೂಡ ಒಂದೂವರೆ ಕೋಟಿ ಬೆಲೆ ಬಾಳುವ ಕುದುರೆ ಎಂಟ್ರಿ ಆಗಿದೆ. ಈ ಕುದುರೆಯನ್ನು ನೋಡೋದಕ್ಕೆ ಜನ ತುಂಬ ಜನ ಬಂದಿರ್ತಾರೆ.
Yes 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 yes
ಯಾವ ರೀತಿ ಕ್ಯೂರಿಯಾಸಿಟಿ ಅನ್ಸುತ್ತೆ, ಏನು ಹೇಳ್ತೀರಿ ಜನಗಳಿಗೆ ಇದ್ರ ಬಗ್ಗೆ?
sir, ಮೂ ಮೂರು ದಿವಸದಿಂದ ನಿದ್ದೆ ಇಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಜನರು ತುಮಕೂರಿರಲಿ, ಚಿಂತಾಮಣಿ, ಹೊಸಕೋಟೆ, ನಾರ್ತ್ ಇಂಡಿಯಾಯಿಂದನೂ ಫೋನ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ Rolex ಒಂದು ಹಾಕಿದ್ರೆ ನೀವು ಚಿಕ್ಕಬಳ್ಳಾಪುರಕ್ಕೆ ತಂದಿದ್ದೀರಲ್ಲ, ನಾವು ಬಂದು ನೋಡ್ಬೋದಾ?
ಹ್ಞೂ ಹ್ಞೂ ಹ್ಞೂ
ನೆನ್ನೆಲ್ಲ ಲಾಕ್ ಆಗಬೇಕಿತ್ತು ನನಗೆ.
ಹ್ಞೂ
ಸುಮಾರು ಹಳ್ಳಿ ಕಡೆಯಿಂದ, ಸರೌಂಡಿಂಗ್ ತಾಲೂಕಲ್ಲಿಂದ ತುಂಬ ಜನ ಕಾರ್ ಇಲ್ಲಿ ಪಾಪ ಟೂ ವೀಲರ್ ಇಲ್ಲೆಲ್ಲ ಬರ್ತಾ ಇದ್ದಾರೆ ನೋಡೋಕ್ಕೆ, ಆಸೆ ಪಟ್ಟು ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ನಿಮ್ಮ ಚಾನಲ್ ಮುಖಾಂತರ ನಾನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇದ್ರದ್ದು ಒಂದು ರೂಟೀನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಮ್ಗೆ ಹಿಂಗೆ ರೆಸ್ಟ್ ಬೇಕು, ಮಲ್ಗೋ ಟೈಮ್ ಇರುತ್ತೆ, ಅದ್ರಿಗೂ ಒಂದು ಮಲ್ಗೋ ಟೈಮ್, ತಿನ್ನೋ ಟೈಮ್ ಇರುತ್ತೆ.
ಹೌದೌದು.
So four o'clock to six ಓ ಕ್ಲಾಕ್ವರೆಗೂ ಎನಿ ಟೈಮ್ ಬಂದರೆ ನಾನು welcome ಮಾಡ್ತೀನಿ, ಬಂದು ನೋಡ್ಬೋದು, ಫೋಟೋ ಹಿಡಿಬೋದು.
ಹ್ಞೂ
ಸೊ ಫೋರ್ ಟು ಸಿಕ್ಸು ಅಂತ ಒಂದು ಟೈಮಿಂಗ್ ಅಂತ ನಾನು ಫಿಕ್ಸ್ ಮಾಡಬೇಕು ನಿಮ್ಮ ಚಾನಲ್ ಮುಖಾಂತರ ನನ್ನ ಮೆಸೇಜು.
ಈಗ ನಿಮಗೆ ಚಿಕ್ಕ ವಯಸ್ಸಿಂದ ಕುದುರೆಗಳ ಮೇಲೆ ಆಸಕ್ತಿ ಜಾಸ್ತಿನಾ ಏನು, ಇಲ್ಲಾಂದರೆ ಸೆಂಟ್ರಲ್ ಏನಾದರೂ ಕುದುರೆಗಳನ್ನ ಸಾಕಬೇಕು ಅಂತ ಏನಾದರೂ ಇಂಟ್ರೆಸ್ಟ್ ಬಂತ ಅಂತ?
ಎಸ್ ಸರ್, ಅದು ಚಿಕ್ಕ ವಯಸ್ಸಿಂದನೂ ದೇವರು ನನಗೆ ಆ ಕುದುರೆ ಮೇಲೆ ಏನು ಆಸೆ ಇಟ್ಟಿದ್ರು ಗೊತ್ತಿಲ್ಲ.
ಹ್ಞೂ ಹ್ಞೂ
ಸೊ ಚಿಕ್ಕ ವಯಸ್ಸಿಂದನೂ ನನಗೆ ಕುದುರೆ ಮೇಲೆ ಆಸೆ. ರೈಡಿಂಗ್ ಕಲ್ತ್ಕೊಂಡು ರೈಡ್ ಮಾಡ್ತಾಯಿದ್ವಿ, ಸುಮಾರು ವರ್ಷದಿಂದ ರೈಡಿಂಗ್ ಮಾಡ್ತಾಯಿದ್ದೀವಿ.
ಹ್ಞೂ
ರೈಡ್ ಆದಮೇಲೆ ಮಕ್ಕಳಿಗೆಲ್ಲ ನಾವು riding classes, free riding classes ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ
ರೈಡಿಂಗ್ ಇವತ್ತು ಒಂದು ಒಳ್ಳೆ ಬೆಲೆ ಇರುವ ಸ್ಪೋರ್ಟ್ಸ್, ಇದು ಬೆಳೀತಾ ಇರೋದು ಸ್ಪೋರ್ಟ್ಸು. ಸೊ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿದೆ.
ಹ್ಞೂ ಹ್ಞೂ
ಸೊ ತುಂಬ ಜನ ಎಫೋರ್ಡ್ ಮಾಡೋಕ್ಕಾಗಲ್ಲ, ರೈತರು ಮಕ್ಕಳು ಎಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ಅವ್ರಿಗೋಸ್ಕರ ಅರೀನಾ ಮಾಡಿದ್ದೀನಿ. ಸೊ ಇಲ್ಲಿ ಅಕ್ಳು ಅಲ್ಲಿ ಮಕ್ಕಳಿಗೆಲ್ಲ ನಾನು ಫ್ರೀ ಟ್ರೈನಿಂಗ್ ಮಾಡ್ತೀನಿ ನಾನು ಫ್ರೀ ಇರುವಾಗ. ಸೊ ಸುಮಾರು ರೈಡರ್ಸ್ಗೆಲ್ಲ ರೆಡಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸೊ ನಡೀತಾ ಇದೆ, ಈ ಇಂಡಸ್ಟ್ರಿಗೆ ಬರೋ ಆಗಬೇಕಂತ ನಮ್ಮ ಸ್ಮಾಲ್ ಇನಿಷಿಯೇಟಿವ್ ನಾನು ಮಾಡಿದ್ದೀನಿ ಸರ್.
ವಿಶೇಷವಾಗಿ ಈ ಕುದುರೆ ಬಗ್ಗೆ ನೀವೆಲ್ಲ ಏನೆಲ್ಲ ಸ್ಟಡಿ ಮಾಡಿದಿರಿ, ಹೆಂಗೆ ಇದನ್ನ ಇದು ಜನಗಳನ್ನ ನೀವು ನಿಮ್ಮ ಮಾಲೀಕರನ್ನಾಗಲಿ ಅದನ್ನ ರೈಡ್ ಮಾಡುವಂಥವ್ರನ್ನಾಗಲಿ ಹೆಂಗೆ ಅರ್ಥ ಮಾಡ್ಕೊಳ್ಳುತ್ತೆ ಏನು ಅಂತ?
ಸರ್, ನನ್ನ ರಿಸರ್ಚು ಐದಾರು ವರ್ಷ ರಿಸರ್ಚು, ಇದರಲ್ಲಿ ಐವತ್ತು ವರ್ಷ ಹೋದ್ರೂ ಕಮ್ಮಿ, ಅಷ್ಟು ಡೀಪಾಗಿ ಅದರದ್ದು ಸೀಕ್ರೆಟ್ಸ್ಗಳಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಐವತ್ತು ವರ್ಷ ಹೋದ್ರೂ ನಾವು ಕಲೀಲೇಬೇಕು ಈ ಫೀಲ್ಡಲ್ಲಿ.
ಹ್ಞೂ ಹ್ಞೂ
ಸೊ ಈ ಒಂದು ಕುದುರೆ ಲಾಯಲ್ಟಿ ನಿಮ್ಗೆ ಹೇಳ್ದೆ, ಯುದ್ಧದಲ್ಲಿ ಲಾಯಲ್ಟಿ ನಮ್ಮ ಮನ್ಸು ತಿಳ್ಕೊಳ್ಳುತ್ತೆ ಕುದುರೆ.
ಹ್ಞೂ ಹ್ಞೂ
ನಮ್ಮ ಮನಸ್ಸಲ್ಲಿ ಏನು ನಡೀತಾ ಇದೆ, ನೆಕ್ಸ್ಟ್ ನಾವು ಇದರಿಂದ ಏನು ಎಕ್ಸೆಪ್ಟ್ ಮಾಡ್ತಾ ಇದ್ದೀವಿ, ಏನು ಮಾಡಬೇಕು ಇದು ಅಂತ ನಾವು ಹೇಳ್ದಿರಾನೇ ಅದಕ್ಕೆ ಗೊತ್ತಾಗ್ಬಿಡುತ್ತೆ ಆ ವಿಷಯ. ಸೊ ಅದೊಂಥರ magic.
ವಿಶೇಷವಾಗಿ ಕಿವಿಗಳು ಕೂಡ ಒಂಥರ ಚೆನ್ನಾಗಿ ಬೇರೆ ಬೇರೆ ಕುದುರೆಗಳಿಗೆ ಹೋಲಿಸಿದ್ರೆ ಇದು ಕಿವಿಗಳು ಕೂಡ ವಿಶೇಷವಾಗಿರುವಂತಹದ್ದು.
Yes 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 ಅದು ನಮ್ಮನ್ನ ಅಲರ್ಟ್ ಮಾಡುತ್ತೆ ಮುಂದೆ ನಮ್ಗೆ ಏನಾದರೂ ಡೇಂಜರ್ ಇದ್ರೇನು. ಎಸ್ ಎಸ್ ಹಂಡ್ರೆಡ್ ಪರ್ಸೆಂಟ್ ನೀವು ನೋಡಿರ್ಬೋದು, ಶೇಪು ನಿಮಗೆ ಹಾರ್ಟ್ ಶೇಪ್ ಥರ ಕಾಣಿಸುತ್ತೆ. ಸೊ ಅದರ ಒಂದು ಸೈನ್ಸ್ ಆಫ್ the purity, ಕಿವಿ ಇರಲಿ, ಕಾಲಿರಲಿ, ಬಾಡಿ ಸ್ಟ್ರಕ್ಚರ್ ಇರಲಿ, ಅದು sign of purity Marwari horse.
ಈಗ ರಾಜರ ಕಾಲದಲ್ಲಿ ಈ ಕುದುರೆನ ಬಳಸ್ತಿದ್ರು ಅಂತ ಹೇಳಿದ್ರಿ, ಇದ್ರ ಕತ್ತು ಕೂಡ ಉದ್ದ ಇದೆ, ಏನಾದರೂ ವಿಶೇಷ ಅಂತ?
Yes, ಹೌದು ಸರ್. ಆ ಆ ಕಾಲದಲ್ಲಿ ಯುದ್ಧ ಟೈಮಲ್ಲಿ ಶತ್ರುಗಳು ಮುಂದ್ಗಡೆಯಿಂದ ಬರುವಾಗ ಈ ನೆಕ್ಕು ಸವಾರಿಯವ್ರನ್ನ ಹೈಡ್ ಮಾಡ್ತಾರೆ, ಕಾಣಿಸ್ ಕಾಣಿಸ್ದಿರಾ ಶತ್ರುಗೆ ಕಾಣಿಸ್ದಿರಾ ಕನ್ಫ್ಯೂಸ್ ಮಾಡೋಕ್ಕೆ ಈ ಮಾರ್ವಾರಿ ಹಾರ್ಸ್ ಸ್ಪೆಷಾಲಿಟಿ.
ಹ್ಞೂ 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 ಕಾಣಿಸ್ತೀರಾ ಶತ್ರು ಎದುರಾಳಿಗಳೇ. ಹ್ಞೂ ಹ್ಞೂ
ಸೊ ಈ ಕತ್ತು ಇಷ್ಟು ಉದ್ದ ಇದೆಯಲ್ಲ, ರೈಡರ್ ಮುಖ ಕಾಣಿಸೋದಿಲ್ಲ.
ಹಾಂ ಹೌದು.
ಸೊ ಶತ್ರುಗಳಿಗೆ ಅದು ಒಂದು ಟ್ರಿಕ್ಕು.
ಹ್ಞೂ ಹ್ಞೂ
ಸೊ ತುಂಬ ಲೈಕ್ ಮಾಡ್ತಾಯಿದ್ರು. ತುಂಬ ಫೀಚರ್ಸ್ ಇದೆ ಈ ಕುದುರೆ ಒಳಗಡೆ. ಪ್ಲಸ್ ಇದರದ್ದು ಸ್ಟ್ರೆಂತು, ಅಪರೂಪವಾದ ಎನರ್ಜಿ, ಸೆನ್ಸು, ಭಯ ಪಡೋದಿಲ್ಲ, ಧೈರ್ಯ, ಪ್ಲಸ್ ಲಾಯಲ್ಟಿ, ಪ್ರಾಣನೂ ಕೊಡುತ್ತೆ.
ಹ್ಞೂ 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 ರೋಲೆಕ್ಸು ರೋಲೆಕ್ಸು ಸೂರ್ಯ ಥರನೇ ಇದೆ, ತುಂಬ ಗಟ್ಟು ಮಸ್ತಾಗಿ. ಹಾಂ, ಮತ್ತು ಆರ್ನಮೆಂಟ್ಸ್ ಎಲ್ಲ ಹಾಕಿದ್ರಿ, ಎಲ್ಲಿಂದ ತರಿಸಿದ್ರಿ, ಏನು ಹೆಂಗೆ ಅಂತ?
Thank you, thank you sir. Yes yes ಸರ್, ನಮ್ಮ ಸೌತ್ ಇಂಡಿಯಾದಲ್ಲಿ ನನಗೆ ಸಿಕ್ಕಿಲ್ಲ ಆರ್ನಮೆಂಟ್ಸು. ಸೊ ನಮ್ಮ ಫ್ರೆಂಡ್ಸಲ್ಲಿ ದುಬೈಯಿಂದ ಈ ಆರ್ನಮೆಂಟು, ಸಿಲ್ವರ್ ಆರ್ನಮೆಂಟ್ಸ್ ಇದು ದುಬೈಯಿಂದ ತರಿಸಿರೋದು.
ಹ್ಞೂ ಹ್ಞೂ ವಿಶೇಷವಾಗಿ ಈ ಕುದುರೆಗೆ ಅಂತ ನೀವು
Yes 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 ಇದಕ್ಕೆ ಇದಕ್ಕೋಸ್ಕರ ತುಂಬ ಜನ ಬರ್ತಾ ಇದ್ದಾರೆ. ಸೊ ಅವ್ರು ಡಿಸಪಾಯಿಂಟ್ ಆಗಬಾರ್ದು, ಅವ್ರನ್ನ ಖುಷಿ ಪಡಬೇಕಂತ, ಜನರನ್ನ ಖುಷಿ ಪಡಲಿ ವಿಷಯಕ್ಕೆ ಈ ಜ್ಯುವೆಲರಿಯನ್ನು ನಾನು ದುಬೈಯಿಂದ ತರಿಸಿದ್ದೀನಿ ಸರ್ ಈ ಕುದುರೆಗೆ.
ಎಷ್ಟು ಕುದುರೆಗಳಿದೆ ನಿಮ್ಮಲ್ಲಿ? ಇದನ್ನ ಬಿಟ್ಟು ಇನ್ನೆಷ್ಟು ಕುದುರೆಗಳಿದೆ ಬೇರೆ ಅಂತ?
ಸದ್ಯಕ್ಕೆ ಏಳು ಸ್ಟ್ಯಾಲಿಯನ್ಗಳಿದೆ, ಎಲ್ಲ ಒಳ್ಳೆ ಬ್ಲಡ್ ಲೈನ್ ಕುದುರೆಗಳೇ.
ಹ್ಞೂ ಹ್ಞೂ
ಸೊ ಫ್ಯೂಚರ್ ನಿಮ್ಮ ಜೊತೆ ನಾನು ಕೊಲಾಬ್ರೇಷನ್ ಮಾಡಿ ಅದನ್ನ ಲಾಂಚ್ ಮಾಡ್ತೀನಿ. ಪ್ರಪಂಚಕ್ಕೆ ಗೊತ್ತಾಗಲಿ ಈ ಥರ ಬ್ರೀಡ್ ಎಕ್ಸಿಸ್ಟ್ ಆಗುತ್ತೆ ಅಂತ, ಈ ಥರ ಕುದುರೆಗಳಿದೆ ಬೆಂಗಳೂರಲ್ಲಿ ಬಂದಿದೆ ಅಂತ ಅವ್ರಿಗೊಂದು ಹೆಮ್ಮೆದ ವಿಷಯ ಆಗಲಿ ಅಂತ ಮುಂದಿನ ದಿವಸ ನಾನು ನಿಮಗೆ ತಿಳಿಸ್ತೀನಿ
ಹೌದೌದು. ಹ್ಞೂ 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 ಇದ್ರ ಬಗ್ಗೆ ಯಾರಾದರೂ ಚಿಕ್ಕಬಳ್ಳಾಪುರದಿಂದ ಆಗಲಿ ಬೇರೆ ಬೇರೆ ಪ್ರದೇಶಗಳಿಂದ ಬಂದು ಈ ಕುದುರೆ ವಿಶೇಷತೆ ಇದ್ರ ಬಗ್ಗೆ ತಿಳ್ಕೊಬೇಕಾದ್ರೆ ನಿಮಗೆ ಮುಕ್ತ ಆಹ್ವಾನ ಕೊಡ್ತೀರಾ? ಇದ್ರ ಬಗ್ಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀರಾ? ಇಲ್ಲಾಂದರೆ ಏನು ಇದ್ರ ರೈಡಿಂಗ್ ಆಗಲಿ ಆ ಥರ ಏನಾದರೂ ಕಲಿಸುವಂಥ ಪ್ರಯತ್ನ ಮಾಡ್ತೀರಾ ಯಾರಿಗಾದ್ರೂ ಆಸಕ್ತಿ ಇದ್ದರೆ?
ಸರ್. ಹಾರ್ಸ್ ಅಂತ ಯಾರಾದರೂ ಬಂದರೆ ಟ್ವೆಂಟಿ ಫೋರ್ ಸೆವೆನ್ ನಾನು welcome ಮಾಡ್ತೀನಿ.
ಹ್ಞೂ ಹ್ಞೂ
ಕಲಿಯೋ ಆಸೆ ಇದ್ದರೆ ನಾನು ಫ್ರೀಯಾಗಿ ಕಲಿಸ್ಕೊಡ್ತೀನಿ. ಕುದುರೆ ಬಗ್ಗೆ ನಾಲೆಜ್ ಬೇಕು, ಹೆಲ್ಪ್ ಬೇಕು, ಅರ್ಧ ರಾತ್ರಿ ನಾನು ಸಿದ್ಧವಾಗಿರ್ತೀನಿ ಸರ್.
ಕುದುರೆ ನೋಡೋಕೆ ಚೆನ್ನಾಗಿ ಕುಡ್ ಕುದುರೆ ನೋಡ್ಬೇಕಂತಲೇ ಬರ್ತಾರೆ ಸುಮಾರು ಜನ. ಅವ್ರಿಗೆ ಯಾವ ರೀತಿ ಅವಕಾಶಗಳನ್ನ ಕಲ್ಪಿಸ್ಕೊಟ್ಟಿದ್ದೀರಿ?
Yes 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 yes
ಮತ್ತೆ ಬರ್ತಾರೆ, ದೂರದಿಂದ ಬರ್ತಾರೆ, ಹಿಂದೆ ಹೋಗುವಂಥ ಕೆಲಸ ಆಗುತ್ತೆ, ನೀವು ಇರೋದಿಲ್ಲ ಮನೆಯಲ್ಲಿ, ಅಂಥ ಟೈಮಲ್ಲಿ ಯಾವ ರೀತಿ ಇದನ್ನ ನೋಡೋದಕ್ಕೆ?
yes ಸೊ ಎಲ್ಲ ವರ್ಕರ್ಸ್ ನನ್ನ ಹುಡುಗರಿದ್ದಾರೆ, ಸೊ ಅವ್ರಿಗೆಲ್ಲ ನಾನು ಇಂಟಿಮೇಟ್ ಮಾಡಿದ್ದೀನಿ.
ಹ್ಞೂ
ಯಾರಾದರೂ ಬಂದರೆ ಅಟ್ಲೀಸ್ಟು ನೀರು ನಮ್ಮ ಹತ್ರ ಏನು ಅವೈಲೇಬಲ್ ಇರುತ್ತೆ, ಟೀ, ಕಾಫಿ, ಜ್ಯೂಸ್ ಏನಿರುತ್ತೆ ಅವ್ರನ್ನ ಸರ್ವ್ ಮಾಡಬೇಕಂತ.
ಹ್ಞೂ ಹ್ಞೂ
ದೂರಿಂದ ಬರ್ತಾರೆ, ಅಟ್ಲೀಸ್ಟ್ ನೀರು ಸರ್ವ್ ಮಾಡಬೇಕು, ಅಲ್ಲೇ ನೀರು ಕುಡಿಯೋಕೆ ಇರಬೇಕು, ಕೂರೋಕ್ಕೆ ಜಾಗ ಇರಬೇಕು, ರಿಲ್ಯಾಕ್ಸ್ ಮಾಡೋಕ್ಕೆ ಜಾಗ ಇರಬೇಕು, ವಾಶ್ರೂಮ್ ಫೆಸಿಲಿಟೀಸ್ ಇದೆ. ಸೊ ಇಷ್ಟು ನಾವು ಮಾಡ್ತಾಯಿದ್ದೀವಿ.
ಈ ಒಂದು ಫೀಲ್ಡಲ್ಲಿ ಏನು ಅಚೀವ್ ಮಾಡೋಕ್ಕೆ ಹೊರಟಿದ್ರಿ ವಿಶೇಷವಾಗಿ ಅಂತ?
ಎಸ್ ಸರ್, ಅಚೀವ್ಮೆಂಟ್ ಅಂತ ಏನಿಲ್ಲ, ಕಾಂಪಿಟೇಷನ್ ಅಂತ ಏನಿಲ್ಲ.
ಹ್ಞೂ
ವಿತ್ ಪ್ಯೂರು ನನ್ನ ಪ್ರೀತಿ, ಈ ಕುದುರೆಗಳ ಮೇಲೆ ಇರೋ ಪ್ರೀತಿಯಿಂದ ನಾನು ಇದು ಮಾಡ್ತಾ ಇರೋದು. ನನಗೆ ಯಾವ ಕಾಂಪಿಟೇಷನ್ ಇಲ್ಲ, ನನಗೆ ಯಾವ ಆಸೆ ಇಲ್ಲ.
ಹ್ಞೂ ಹ್ಞೂ
ಸೊ ಇದು ನನ್ನ ಪ್ರೀತಿ, ಪ್ಲಸ್ ನಮ್ಮ ಸೌತ್ ಇಂಡಿಯಾಗೆ ಈ ಥರ ಕುದುರೆಗಳು ಇಂಟ್ರಡ್ಯೂಸ್ ಮಾಡೋಕ್ಕೆ ನಂದು ಒಂದು ಆಸೆ
ಏನು ಹೇಳ್ತೀರಿ ಪ್ರಾಣಿ ಪ್ರಿಯರಿಗೆ?
ಸರ್. ಎಲ್ಲರಿಗೂ ಹೇಳ್ತೀನಿ, ಎಲ್ಲರೂ ಫಸ್ಟು ಪ್ರಾಣಿ ಇಡೋದೇನು ದೊಡ್ಡ ವಿಷಯ ಅಲ್ಲ.
ಹ್ಞೂ ಹ್ಞೂ
ಪ್ರಾಣಿ ಇಡೋಕ್ಕೆ ಮುಂಚೆ ಪ್ರಾಣಿ ಬಗ್ಗೆ ತಿಳ್ಕೊಂಡು ಮಾಹಿತಿಗಳು ತಿಳ್ಕೊಂಡು ಜ್ವರ ಬಿದ್ದರೆ, ಹೊಟ್ಟೆ ನೋವು ಬಂದರೆ, ಪ್ರಾಬ್ಲಮ್ಸ್ ಬಂದರೆ ಏನು ಮಾಡಬೇಕು, ಹೆಂಗೆ ಕೇರ್ ಮಾಡ್ಕೋಬೇಕು, ಅದೆಲ್ಲ ಕಲ್ತ್ಕೊಂಡಾದ್ಮೇಲೆ ನೀವು ಕುದುರೆಗಳು ಇಟ್ಕೋಬೋದು ಅಂತ ನಾನು ಹೇಳ್ತೀನಿ ಸರ್.
ಹ್ಞೂ ಶಫೀಕ್ ಅವರ ಫ್ಯಾಷನ್ ಅಂತ ಕೂಡ ಕೇಳಲ್ಪಟ್ವಿ ಕುದುರೆ ಸಾಕು.
Hundred percent pure passion sir, pure passion, no business in this, pure passion.
ಹ್ಞೂ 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 ಹ್ಞೂ
ಇದು ಮರಿಗಳು ಮಾಡೋಂಥ ಆಸೆ ಇದೆ ನನಗೆ.
ಹ್ಞೂ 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 ಮರಿಗಳನ್ನ ಮತ್ತೆ ಯಾರಿಗಾದರೂ ಮಾರುವಂಥದ್ದು ಆ ಥರ
ಎಸ್, ನಿಮ್ಮ ಥರ ಯಾರಾದರೂ ಫ್ರೆಂಡ್ಸ್ ಬಂದರೆ ಗಿಫ್ಟ್ ಮಾಡ್ಬೋದು. ಸೊ ಅದ್ರ ಮುಂಚೆ ನೀವು ಆ ನಾಲೆಜ್ ತಗೊಂಡು ಅಷ್ಟು ನೀವು ಎಜುಕೇಷನ್ ತೆಗ್ದಾದ್ಮೇಲೆ if you are eligible.
ಗಿಫ್ಟ್ ಕೊಟ್ಬಿಡ್ತೀರಿ ಫ್ರೀ. ಹಾಂ, ದುಡ್ಡಿಗೆ ಅಂತಲ್ಲ, ಗಿಫ್ಟು, ಪ್ರೀತಿಯಿಂದ ಗಿಫ್ಟ್ ಕೊಟ್ಬಿಡ್ತೀರಿ.
ಇಲ್ಲ ಸರ್, ದುಡ್ಡು ಇದಕ್ಕೆ ಬೆಲೆನೇ ಕಟ್ಟಲ್ಲ. ಎಲ್ಲರೂ ಹೇಳ್ತಾ ಇದ್ದಾರೆ ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ.
ಹೌದು
ನನಗೆ ಈ ಕುದುರೆ ಬೆಲೆನೇ ನಾನು ಇಡೋಕ್ಕಾಗಲ್ಲ ಸರ್.
ಹೌದು, ನಿಜ ನಿಜ.
ಈ ಕುದುರೆಯಿಂದ ನನಗೆ ಹೆಸರು ತಂದಿದೆ. ಜನರು ಇವತ್ತು ನನ್ನ ನನ್ನ ಜಾಗಕ್ಕೆ ಬರ್ತಾ ಇದ್ದಾರೆ. ಅದು ನನ್ನ ಕೋಟಿಗಿಂತ ಜಾಸ್ತಿ ಹೆಚ್ಚುತ್ತೆ ಸರ್ ನನಗೆ.
Okay okay, thank you.
Thank you sir,
ಇಷ್ಟೊತ್ತು ನಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಕನ್ನಡ ಜೊತೆ ಮಾತಾಡಿ ನಿಮ್ಮ ಮಾಹಿತಿಗಳನ್ನು, ಈ ಕುದುರೆ ಮಾಹಿತಿಗಳನ್ನು ಹಂಚ್ಕೊಂಡಿದ್ದಕ್ಕೆ ಒಳ್ಳೆಯದಾಗಲಿ ನಿಮಗೆ.
thank you sir. Yes yes yes, thank you sir, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಒಂದು ಸುಮಾರು ಒಂದೂವರೆ ಕೋಟಿ ಬೆಲೆ ಬಾಳುವ ಕುದುರೆಯನ್ನು ತಂದಿರುವಂತಹ ಶಫೀಕ್ ಅಹ್ಮದ್ ಅವರ ಮಾತಾಗಿತ್ತು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸೆವೆನ್ ಕನ್ನಡ. ನಾನು ಮಂಜುನಾಥ ಪಿ ಬಿ.
ಬಾಡಿಗೆ.